ನಿಮಗೆ ಗೊತ್ತಾಗುತ್ತೆ ಸೈಜ್ ನೋಡಿದಾಗ. ಸೊ ಸೈಜ್ ವೇರಿಯೇಷನ್ ಇರುತ್ತೆ. ಮತ್ತೆ ಮೊಟ್ಟೆ ಇದು ನೋಡಿ, ಇದು ತುಂಬಾ ಚಿಕ್ಕದಿದೆ. ಈ ಮೊಟ್ಟೆ ಕೂರಿಸಿದ್ರೆ ಯಾವುದೇ ಕಾರಣಕ್ಕೂ ಮರಿ ಆಗಲ್ಲ. ಕಣ್ಗುಳಿ ಮೊಟ್ಟೆ ಇದು ಮರಿ ಆಗಲ್ಲ, ಚಿಕ್ಕ ಮೊಟ್ಟೆ ಮರಿ ಆಗಲ್ಲ. ಸೊ ಒಳ್ಳೆ ಸೈಜ್ ಇರೋದನ್ನ ನೋಡ್ತಿರ್ಬೋದು. ನೋಡಿ, ಈ ಸೆಟಪ್ ಅಲ್ಲಿ ಕೋಳಿನ ನಾವು ಕೂರಿಸ್ತಾ ಇರೋದು. ಕೂರಿಸ್ಬೇಕಂತ ಪ್ರಯತ್ನ, ಹೊಸ ಹೊಸ ಪ್ರಯತ್ನ. ಇದು ಸಕ್ಸಸ್ ಆಗ್ಬೇಕಂದ್ರೆ ಗೊತ್ತಾಗಬೇಕಾದ್ರೆ 21 ದಿನ ಕಾಯಲೇಬೇಕು. ನೋಡಿ, ಮೊಟ್ಟೆ ಎಲ್ಲ ಇಟ್ಟಿದ್ದೀವಿ ಆಲ್ರೆಡಿ. ಈಗ ಒಟ್ಟು ಇಲ್ಲಿ 75 ಮೊಟ್ಟೆ ಇಟ್ಟಿದ್ದೀವಿ. 75 ಎಷ್ಟು ಹ್ಯಾಚಿಂಗ್ ಆಗುತ್ತೆ, ಸಕ್ಸಸ್ ಆಗುತ್ತೆ ಅನ್ನೋದು 21 ದಿನ ಆದ್ಮೇಲೆ ಗೊತ್ತಾಗುತ್ತೆ. ಅಲ್ಲಿವರು ಕೂಡ ಈ ಥರ ಯಾರು ಟ್ರೈ ಮಾಡಕ್ ಹೋಗ್ಬೇಡಿ, ಹೇಳ್ತಿದ್ದೀನಿ. ಈ ವಿಡಿಯೋದಲ್ಲಿ ವಿಷಯ ಏನಪ್ಪಾ ಅಂದ್ರೆ, ಆ ನಾಟಿ ಕೋಳಿ ಕಾವು ಕೂರ್ಸೋದ್ರ ಬಗ್ಗೆ. ನನ್ನ ಹತ್ರ ಇರೋ ಕೋಳಿಗಳಲ್ಲಿ ಇವತ್ತು ಒಂದು 10ರಿಂದ 15 ಕೋಳಿ ಕಾವು ಬಂದಿದೆ. ಸೊ ಅದನ್ನ ನಾನು ಕೂರಿಸ್ತಾ ಇದ್ದೀನಿ. ಕೂರಿಸ್ಬೇಕಾದ್ರೆ ನಾನು ಏನೇನೋ ಮೆಥಡ್ ಯೂಸ್ ಮಾಡ್ತೀನಿ ಅನ್ನೋದು ವಿಡಿಯೋದಲ್ಲಿ ಕಂಪ್ಲೀಟ್ ಇದೆ ನೋಡಿ. ಹಾಗೇನೆ ಮರಿ ಇದ್ರಲ್ಲೇನೆ ಮೇನು ಮೊಟ್ಟೆ ಸೆಲೆಕ್ಷನ್ ಅಲ್ಲಿ ತುಂಬಾ ಇಂಪಾರ್ಟೆಂಟು. ಮೊಟ್ಟೆ ನೋಡ್ಕೊಂಡು ಕೂರಿಸ್ಬೇಕು. ಕೆಲವೊಂದು ಮೊಟ್ಟೆ ಹ್ಯಾಚಿಂಗ್ ಆಗುತ್ತೆ, ಕೆಲವೊಂದು ಮೊಟ್ಟೆ ಹ್ಯಾಚಿಂಗ್ ಆಗಲ್ಲ. ಆದ್ರೂ ಕೂಡ ನಾನು ಇವತ್ತು ಡಿಫ್ರೆಂಟ್ ಬೇರೆ ರೀತಿ ಕೋಳಿ ಕಾವು ಕೂರಿಸ್ತಾ ಇದ್ದೀನಿ, ನೋಡುವ ಅಂತಾನೆ. ಮರಿ ಮಾಡುತ್ತೋ ಮಾಡುವ ಅಂತ ಗೊತ್ತಿಲ್ಲ, ಅದಂತೂ ಕನ್ಫ್ಯೂಸಲ್ಲಿ ಇದೆ. 21 ದಿನ ಆಗ್ಬೇಕು ಅದು ಗೊತ್ತಾಗ್ಬೇಕು ಅಂದ್ರೆ. ಕೂರಿಸ್ತಾ ಇದೀವಿ, ಬನ್ನಿ ಯಾವ ರೀತಿ ಕೂರಿಸ್ತಿದ್ದೀನಿ ಅಂತ ತೋರಿಸ್ಕೊಡ್ತೀನಿ ಮರಿನ. ವಿಡಿಯೋ ಕಂಪ್ಲೀಟ್ ನೋಡಿ ಗೊತ್ತಾಗುತ್ತೆ. ನೋಡಿ, ಆಗ್ಲೇ ಹೇಳ್ದಂಗೆ ನಮ್ಮ ಹತ್ರ ಇರೋ ಕೋಳಿಯಲ್ಲಿ ಒಂದು 10ರಿಂದ 15 ಕೋಳಿ ಕಾವು ಬಂದಿದೆ ಒಟ್ಟಿಗೆ. ಸೊ ಮನೆಯೊಳಗೆ ಕೂರಿಸಿ ಮನೆಯೊಳಗೆ ಆಲ್ರೆಡಿ ಒಂದು 4 ಕೂರಿಸಿದೀವಿ. ಅಲ್ಲಿ ಕೂರಿಸಿದಾಗ ಏನಾದರೂ ಒಂದಕ್ಕೊಂದು ಕಚ್ಚಾಡುತ್ತೆ. ಅವು ತುಂಬ ದಿನ ಆಗ್ಬಿಟ್ಟಿದೆ ಆಲ್ರೆಡಿ, 10 ಡೇಸ್ ಆಗಿದೆ. ಇವೇನಾದ್ರೂ ಕೂರಿಸಿದಾಗ ಮಿಕ್ಸ್ ಆಗಿ ಏರುಪೇರು ಆಗ್ತದೆ. ಅದಕ್ಕೋಸ್ಕರನೇ ಸಪ್ರೇಟ್ ಬೇರೆ ಜಾಗದಾಗ ಕೂರಿಸ್ತಿದ್ದೀವಿ. ಒಂದು ಮೆಥಡ್ ಬೇರೆ ಪ್ಲಾನ್. ನೋಡ್ತಿರ್ಬೋದು ನಮ್ಮ ಕೋಳಿಗಳು ಎಷ್ಟು ಕಾವು ಬಂದಿದೆ ಅಂತ.
Hi everyone, welcome back Smileyfarming24. ನಾನು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಉಪಯೋಗ ಆಗಿದ್ರೆ ಒಂದು ಲೈಕ್ ಕೊಡಿ. ಆದರೂ ಕೂಡ ತುಂಬ ಅನುಕೂಲ, ತುಂಬ ಇಷ್ಟ ಆದರೆ ಒಂದು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನಿಮ್ಮ ಈ ಪ್ರೋತ್ಸಾಹ ನಂಗೆ ತುಂಬ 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 ಹೇಳೋಕ್ಕಾಗಲ್ಲ ಅದನ್ನು ಅಷ್ಟು.
ನೋಡಿ, ನೋಡ್ತಿರ್ಬೋದು ಮೊಟ್ಟೆ ಇದೆ. ಈ ಮೊಟ್ಟೆಯಲ್ಲಿ ಕಾವು ಕೂರಿಸ್ಬೇಕಾದ್ರೆ ನಾವು ಫಸ್ಟ್ ಮೇಯ್ನು ಒಂದು ಕೋಳಿ, ಒಂದು ಮೊಟ್ಟೆ, ಇವೆರಡನ್ನೂ ಕೂಡ ಆಯ್ಕೆ ಮಾಡ್ಕೋಬೇಕು. ಇದ್ರಲ್ಲಿ ನಾವು ಎಡುತ್ತು ಅಂದ್ರೆ ಮರಿ ನೀವು ಕಾವು ಕೂರಿಸಿದ್ರೆ ಎಷ್ಟಾಗುತ್ತೆ, ಮರಿ ಕೂಡ ಆಗಲ್ಲ. ಅದಕ್ಕೆ ಹೇಳ್ತಿದ್ದೀನಿ ನೋಡಿ, ಇಷ್ಟು ಮೊಟ್ಟೆ ಇದೆ ಅನ್ಕೊಳ್ಳಿ, ಇದ್ರಲ್ಲಿ ಕಾವು ಕೂರಿಸ್ಬೇಕಂತ ಅಂತೀರಾ, ಇದ್ರಲ್ಲಿ ಯಾವ್ದು ಸೆಲೆಕ್ಟ್ ಮಾಡಿ ಕೂರಿಸ್ಕೋಬೇಕು. ನಾನು ಸಿಂಪಲ್ ತೋರಿಸ್ತಿದ್ದೀನಿ, ನೋಡ್ತಿರ್ಬೋದು. ನೋಡಿ ಮೊಟ್ಟೆ ಸೈಜ್ ನೋಡಿ, ನಿಮಗೆ ಗೊತ್ತಾಗುತ್ತೆ ಸೈಜ್ ನೋಡಿದಾಗ. ಸೊ ಸೈಜ್ ವೇರಿಯೇಷನ್ ಇರುತ್ತೆ. ಮತ್ತೆ ಮೊಟ್ಟೆ ಇದು ನೋಡಿ, ಇದು ತುಂಬಾ ಚಿಕ್ಕದಿದೆ. ಈ ಮೊಟ್ಟೆ ಕೂರಿಸಿದ್ರೆ ಯಾವುದೇ ಕಾರಣಕ್ಕೂ ಮರಿ ಆಗಲ್ಲ. ಕಣ್ಗುಳಿ ಮೊಟ್ಟೆ ಇದು ಮರಿ ಆಗಲ್ಲ, ಚಿಕ್ಕ ಮೊಟ್ಟೆ ಮರಿ ಆಗಲ್ಲ. ಸೊ ಒಳ್ಳೆ ಸೈಜ್ ಇರೋದನ್ನ ನೋಡಿ ಸೆಲೆಕ್ಟ್ ಮಾಡ್ಕೋಬೇಕು. ಈ ಥರದ ಸೈಜ್ ಇರೋದನ್ನ ನೋಡ್ತಿರ್ಬೋದು ನೀವು. ಆದರೂ ಕೂಡ ಫಸ್ಟ್ ಮೊಟ್ಟೆ ಇಟ್ಟಿರುತ್ತಲ್ಲ, ಫಸ್ಟ್ ಡೇಸ್ ಮೊಟ್ಟೆ, ಅದನ್ನ ಕೂರ್ಸಕ್ಕೆ ಹೋಗ್ಬಾರ್ದು. ಅದು ಕೂರ್ಸಿದ್ರು ಕೂಡ ಮರಿ ಆಗಲ್ಲ. ಮತ್ತೆ ಲಾಸ್ಟ್ ಇನ್ನು ಕಾವು ಬಂದು ನಾಳೆ ಅನ್ನೋಂಗೆ ಇಟ್ಟಿರುತ್ತಲ್ಲ, ಆ ಮೊಟ್ಟೆ ಕೂಡ ಕೂರಿಸ್ಬಾರ್ದು.
ನಾವು ಸೆಲೆಕ್ಟ್ ಮಾಡ್ಕೋಬೇಕು ಮೊಟ್ಟೆನ. ನೋಡ್ತಿರ್ಬೋದು ನೋಡಿ. ಬನ್ನಿ, ಇವಾಗ ಯಾವ ನಾವು ಸೆಟಪ್ ಯಾವ ರೀತಿ ಮಾಡಿದ್ದೀನಿ ಅಂತ ತೋರಿಸ್ಕೊಡ್ತೀನಿ. ಅದಾದ ನೋಡಿ, ಇಲ್ಲಿ ಏನು ನೋಡ್ತಿದ್ದೀರಾ ನೀವು, ನಾವು ಇಟ್ಕೆ ಇಟ್ಕೊಂಡು ಮಣ್ಣಲ್ಲಿ ಕೋಳಿ ಕಾವು ಕುರ್ಸ್ಬೇಕಂತ ಇವಾಗ ಟ್ರೈ ಮಾಡ್ತೀವಿ. ಆಲ್ರೆಡಿ ನಾವು ಮನೆ ಒಳಗಡೆ ಕುರ್ಸೋದು ಮಣ್ಣಲ್ಲೇ, ಬಟ್ ಇದು ಔಟ್ ಸೈಡು, ಈಚೆ ಒಂದು ಸೈಡ್ ಥರ ಮಾಡ್ಕೊಂಡಿದ್ದೀವಿ. ಇಲ್ಲಿ ಕೂರಿಸ್ಬೇಕಂತ ಏನಕ್ಕೆ ಅಂದರೆ ಇವಾಗ ಇವತ್ತು ನಾನು ನ್ಯಾಚುರಲ್ ಸಾಕ್ತಿರೋದ್ರಿಂದ ನವಿಲುಗಳು ಅವು ನೋಡ್ತಿರ್ಬೋದು ನೀವು, ಒಬ್ಬರಲ್ಲಿ ಎಲ್ಲರೂ ಒಂದ್ ಕಡೆ ಇಟ್ಟಿರ್ತಾರೆ ಮೊಟ್ಟೆ, ನಾವು ಅದ್ರ ಪಡೆದವು ಮೊಟ್ಟೆ ಇಟ್ಕೊಂಡು ಮರಿ ಮಾಡ್ತೇವೆ. ಸೊ ಅದೇ ಮೆಥಡಲ್ಲಿ ಮಾಡ್ತಿದ್ದೀವಿ. ನೋಡ್ತಿರ್ಬೋದು ನಮ್ಮ ಅಪ್ಪ ಏನು ಮಾಡ್ತಿದ್ದಾರೆ, ಇಲ್ಲಿ ಮಣ್ಣು, ಪುಡಿ ಮಣ್ಣು ತಂದು ಡಿವೈಡ್ ಮಾಡ್ತಿದ್ದಾರೆ. ಮಕ್ಕಳು ಸಣ್ಣ ಸಣ್ಣ ಕಲ್ಲಿ ಇರ್ತಾರೆ, ಎತ್ತಿಡ್ತಿದ್ವಿ. ನೋಡಿ, ಇಲ್ಲಿ ನಮ್ಮ ಹತ್ರ ಮೊಟ್ಟೆ ಎಷ್ಟು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ ಮೊಟ್ಟೆನ. ನಮ್ದು ಇರೋ ಮೊಟ್ಟೆಯಲ್ಲಿ 100 ಮೊಟ್ಟೆಯಲ್ಲಿ 70 ಮೊಟ್ಟೆ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ನಮ್ಮ ಕೋಳಿ ಮರಿಗಳೆಲ್ಲ ಆಲ್ರೆಡಿ ಇದೆಲ್ಲ ಹಳೆ ಬ್ಯಾಚು ನೋಡ್ತಿರ್ಬೋದು. ನೋಡಿ, ಈ ಸೆಟಪ್ಪಲ್ಲಿ ಕೋಳಿನ ನಾವು ಕೂರಿಸ್ತಾ ಇರೋದು, ಕೂರಿಸ್ಬೇಕಂತ ಪ್ರಯತ್ನ, ಹೊಸ ಹೊಸ ಪ್ರಯತ್ನ. ಇದು ಸಕ್ಸಸ್ ಆಗ್ಬೇಕಂದ್ರೆ ಗೊತ್ತಾಗಬೇಕಾದ್ರೆ 21 ದಿನ ಕಾಯಲೇಬೇಕು. ನೋಡಿ, ಮೊಟ್ಟೆ ಎಲ್ಲ ಇಟ್ಟಿದ್ದೀವಿ ಆಲ್ರೆಡಿ. ಮೊಟ್ಟೆ ಯಾವ ರೀತಿ ಇಟ್ಟಿದ್ದೀವಿ ಅಂತ ನೋಡ್ತಿರ್ಬೋದು ನೀವು. ಒಂದರಲ್ಲಿ 15, ಒಂದರಲ್ಲಿ 13 ಈ ಥರ ಇಟ್ಕೊಂಡ್ಬಂದಿದ್ದೀವಿ. ಒಂದರಲ್ಲಿ 9, 10 ಹಿಂಗೆ ಇಟ್ಕೊಂಡ್ಬಂದಿದ್ದೀವಿ. ಒಟ್ಟು ಇಲ್ಲಿ 75 ಮೊಟ್ಟೆ ಇಟ್ಟಿದ್ದೀವಿ. 75 ಎಷ್ಟು ಹ್ಯಾಚಿಂಗ್ ಆಗುತ್ತೆ, ಸಕ್ಸಸ್ ಆಗುತ್ತೆ ಅನ್ನೋದು 21 ದಿನ ಆದ್ಮೇಲೆ ಗೊತ್ತಾಗುತ್ತೆ. ಅಲ್ಲಿವರು ಕೂಡ ಈ ಥರ ಯಾರು ಟ್ರೈ ಮಾಡಕ್ಕೆ ಹೋಗ್ಬೇಡಿ, ಹೇಳ್ತಿದ್ದೀನಿ. ಇದಾದ್ಮೇಲೆ ನಮಗೆ ಸಕ್ಸಸ್ ಆದ್ಮೇಲೆ ಬೇಕಾದ್ರೆ ನೋಡ್ಕೊಂಡು ನೀವು ಟ್ರೈ ಮಾಡ್ಬೋದು. ಏನಕ್ಕೆ ನಮ್ಗೆ ಆಲ್ರೆಡಿ ನಮ್ಮ ಮನೇಲೇ ಕೂರಿಸೋದು, ಮನೆ ಒಳಗಡೆ ಎಲ್ಲ ಸಕ್ಸಸ್ ಆಗಿದೆ. ನೋಡ್ತಿರ್ಬೋದು ನೋಡಿ ಕೋಳಿ, ಅದ್ರಲ್ಲೂ ಕೂಡ ಮೇನು ಕೋಳಿ ಸೆಲೆಕ್ಷನ್. ಈ ನೋಡ್ತಿರ್ಬೋದು ನೋಡಿ, ಈ ಥರ ಕೋಳಿ ಇಟ್ಕೊಂಡಾಗ ಗೊತ್ತಾಗುತ್ತೆ ನಮಗೆ. ಇಟ್ಕೊಂಡ ತಕ್ಷಣ ಕೈ ಸುಡಬೇಕು, ಕಾವು ಹೆವಿ ಕಾವು ಬಂದಿರುತ್ತೆ. ಮತ್ತು ಕೋಳಿ ಚೆನ್ನಾಗಿ ವೆಯ್ಟ್ ಇರಬೇಕು, ತೂಕ ಇರಬೇಕು, ಮತ್ತು ದಪ್ಪ ಕೋಳಿ ಇರಬೇಕು. ಏನಕ್ಕೆ ಅಂದರೆ ಮೊಟ್ಟೆ ಇವಾಗ 15 ಮೊಟ್ಟೆ ಇಟ್ಟಿರ್ತೀವಿ ಕೋಳಿ ಕಾವಿಗೆ. ಕೋಳಿ ಇಟ್ಟಿದ ತಕ್ಷಣ ಕೂತ್ಕೋಬೇಕು ಸುತ್ತ ಕವರಾಗಿ. ಅದನ್ನು ಕೂಡ ನೋಡಿ, ನನ್ನ ಫೇವ್ರೇಟ್ ಇದು ಕೋಳಿ ಬ್ಲ್ಯಾಕು. ಸೊ ಇದು ಕೂಡ ಬಂದಿದೆ ಕಾವಿಗೆ, ಇದನ್ನು ಕೂಡ ಕೂರಿಸ್ತಾ ಇದ್ದೀನಿ. ಇದ್ರ ಸಪ್ರೇಟ್ ಮೊಟ್ಟೆ ಇಟ್ಕೊಂಡಿದ್ದೀನಿ, ನೋಡುವ ಯಾವ ರೀತಿ ಇರುತ್ತೆ ಅಂತ. ಹಾಗೆ ನೋಡ್ತಿರ್ಬೋದು ನಾಟಿ ಕೋಳಿ ಯಾವ ರೀತಿ ಮೇಲ್ಗಡೆ ಉಸ್ಕೊಂಡು ಮೊಟ್ಟೆ ಇಡ್ತಿದೆ ಅಂತ. ಏನಕ್ಕೆ ನಾವು ನಾಟಿ ಕೋಳಿ ಸ್ವಭಾವನೇ ಈ ಥರ. ಏನಕ್ಕೆ ನಾವು ಸೇಫು ಮತ್ತು ಯಾರು ಕಣ್ಣಿಗೆ ಕಾಣ್ಬಾರ್ದು, ಆ ರೀತಿಲಿ ಮೊಟ್ಟೆ ಇಡ್ತವೆ. ನೋಡ್ತಿರ್ಬೋದು, ಇದು ಆಲ್ರೆಡಿ ಮರಿ ಮಾಡಿ ಆಲ್ರೆಡಿ ಮೊಟ್ಟೆ 3 ಮೊಟ್ಟೆ ಇಟ್ಟಿದೆ. ಇದ್ರ ಬ್ಯಾಚಲ್ಲಿ ನೋಡಿದ್ರಲ್ಲ ಅವಾಗ ಮರಿಗಳು ಇದ್ರವೇ ಅದ್ರ ಬ್ಯಾಚು ಇದು. ಅದು ಮರಿನ ನಾವೇನಕ್ಕಪ್ಪ ಈ ಥರ ಎಲ್ಲ ಕೋಳಿ ಮೇಲೆ ಮುಚ್ಚಿದೀವಿ ಅಂತಂದ್ರೆ, ಆ ಕೋಳಿ ಸಣ್ಣ ಜಾಗ ಬದಲಾವಣೆ ಆಗೋದ್ರಿಂದ ಕೋಳಿ ಕೂತ್ಕೊಳ್ಳಲ್ಲ. ಅದಕ್ಕೋಸ್ಕರ ಏನಕ್ಕೆ ಅಂದ್ರೆ ಒಂದಿನ ಮುಚ್ಚಿ ಈ ಥರ ಇಟ್ಬಿಟ್ಟಿದೀವಿ. ಇವಾಗ ನೋಡಿ, ಇವಾಗ ಕೋಳಿ ಎದ್ರು ಕೂಡ ಅದು ಎದ್ದೋಗಲ್ಲ ಅದ್ರ ಜಾಗದಿಂದ. ಮೊಟ್ಟೆ ನಂದೇ ಇದು ಸೇಫ್ ಜಾಗ ಅಂತ ಕೂತ್ಕೊಂಡ್ಬಿಡುತ್ತೆ ಮೈಂಡಲ್ಲಿ. ಸೊ ಏನಕ್ಕೆ ಇದ್ರೆ ಮುಚ್ಚಬೇಕಾದ್ರೆ ಒಂದಿನ ಯಾರು ಮುಚ್ಚಲೇಬೇಕು. ಏನಕ್ಕೆ ಕೋಳಿ ಕೂರ್ಸಿದ ಎದ್ದು ಕೂತ್ಕೊಳ್ಳೋದು ಆ ಪ್ಲೇಸಲ್ಲಿ. ಆದ್ರೆ ಏನಕ್ಕೆ ಮೊಟ್ಟೆ ಇಡ್ತಾರೆ ಬೇರೆ ಜಾಗ ಇರುತ್ತೆ, ಇಲ್ಲಿ ನಾವು ಇಟ್ಟಿರೋದೇ ಕಾವು ಕೂರ್ಸಿರೋ ಬೇರೆ ಜಾಗ ಇರುತ್ತೆ. ಅದರಿಂದ ಏನ್ ಮಾಡುತ್ತೆ, ಇದು ಓಡೋಗ್ತಾ ಇರ್ತದೆ. ನೋಡಿ ಕೋಳಿ ಇವಾಗ ನಿನ್ನೆ ಎಲ್ಲ ಓಡೋಗ್ತಿತ್ತು, ಅದು ಸರ್ ವಿಡಿಯೋ ಮಾಡೋಕ್ಕಾಗಿಲ್ಲ. ಇವತ್ತು ಆರಾಮಾಗಿ ಕೂತಿದೆಲ್ಲ ನೋಡ್ತಿರ್ಬೋದು. ಎಲ್ಲಾನು ಕೂಡ ಎಲ್ಲ ಕೂಚ್ ಹಾಕಿದ್ವಿ. ಇಲ್ಲಿ 6 ಕೋಳಿ ಕೂರ್ಸಿದ್ವಿ ನೋಡಿ. ಕರಿ ಕೋಳಿ ಇಲ್ಲಿ ಕೂತಿದೆ ಆರಾಮಾಗಿ. ಸೊ ಇದೆಲ್ಲ ಏನ್ ಮಾಡ್ತೀನಿ, ನಾಳೆ ತೆಗ್ದ್ಬಿಡ್ತೀನಿ ಎಲ್ಲ ಮೇಲ್ಗಡೆ ಮುಚ್ಚಿದ್ದೆಲ್ಲ. ಆರಾಮಾಗಿ ಅವೇ ಹೋಗಿ ಕೂತ್ಕೊತೇವೆ, ಈಚೆ ಬಂದು ಮೇಯ್ಕೊತೇವೆ, ಹೋಗಿ ಕೂತ್ಕೊತೇವೆ, ಕಾವು ಕೊಡ್ತೇವೆ. ಈ ಥರ ಸೆಟಪ್ ಮಾಡಿದ್ದೀನಿ. ನೋಡುವ, 20 ದಿನ ಆದ್ಮೇಲೆ ಮತ್ತೆ ಇನ್ನೊಂದು ವಿಡಿಯೋ ಮಾಡ್ತೀನಿ, ಮರಿ ಎಷ್ಟಾಗಿದೆ, ಎಷ್ಟು ಸಕ್ಸಸ್ಫುಲ್ ಆಗಿದೆ ಅಂತ. ಅವಾಗ ನೀವು ಒಂದ್ಸಲ ಟ್ರೈ ಮಾಡಿ, ನಾಟಿ ಕೋಳಿ ಸಾಕಿರೋರು. ಅಲ್ಲಿವರೆಗೂ ಕೂಡ ಯಾರು ಟ್ರೈ ಮಾಡಕ್ ಹೋಗ್ಬೇಡಿ. ನನ್ನ ಕಲಕಳಿ ನೋಡಿ, ಇದು ನನ್ನ ಹೊಸ ಮೆಥಡ್ ಸೆಟಪ್. ಈಚೆ ಔಟ್ ಸೈಡೆ ಕೂರಿಸ್ಬಿಟ್ಟಿದ್ದೀನಿ, ಅಂದರೆ ಕವರ್ ಮಾಡಿದ್ದೀನಿ, ಯಾವುದು ಏನು ಬರಬಾರ್ದು ಅನ್ನೋ ರೀತಿನೇ. ಈ ಏನು ಕೂಡ ಹಾವು ತಪ್ಪರೆ ಏನು ನಾಯಿ ಪಾಯಿ ಬಂದು ಬೀಬಾರ್ದು ಅಂತ ಫುಲ್ ಕವರ್ ಮಾಡಿದ್ದೀನಿ. ಮಾಡ್ಬಿಟ್ಟೆ ಕೂರಿಸ್ತಾ ಇರೋದು. ಎಲ್ಲ ಮುಗೀತು. ಮನೆಗೆ ಹೋಗೋ ಟೈಮಲ್ಲಿ ನನ್ನ ಕಣ್ಣಿಗೆ ಬಿದ್ದಿದೆ ಈ ಬಂಡೆಕಲ್ ಪಕ್ಕ ಮೊಟ್ಟೆ. ಈ ನೋಡ್ತಿರ್ಬೋದು ಕೋಳಿ, ನಾಟಿ ಕೋಳಿ ಎಷ್ಟು ಸೇಫ್ಲಿ ಮೊಟ್ಟೆ ಇಡೋಕೆ ಟ್ರೈ ಮಾಡ್ತೇವೆ ಅಂದರೆ ಆ ಸ್ವಭಾವವೇ ಅದೇ ಥರ. ಆವಾಗಲೇ ಹೇಳ್ದಂಗೆ ಏನಕ್ಕೆ ಯಾರ ಕಣ್ಣು ಕಾಣಬಾರ್ದು, ಮತ್ತೆ ಸೇಫ್ ಆಗಿರ್ಬೇಕು ಅನ್ನೋ ರೀಸನ್ ಇರ್ತವೆ. ಅದು 3 ದಿವಸ ಲೇಟ್ ನಮ್ಮ ಕಣ್ಣಿಗೆ ಗೊತ್ತಿಲ್ಲ. ಇವಾಗ ನನಗನ್ಸುತ್ತೆ ಕೊನೆಯವರೆಗೂ ಯಾರು ನನ್ನ ವಿಡಿಯೋ ನೋಡಿರಲ್ಲ ಅಂತ. ನೋಡಿರೋರು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ ಲಾಸ್ಟ್ ನೋಡಿದ್ದೀನಿ ಅಂತ. ಸೊ ನನ್ನ ವಿಡಿಯೋ ಕೊನೆವರೆಗೂ ನೋಡಿರೋರಿಗೆ thank you so much. ಹಾಗೆ ನನ್ನ ವಿಡಿಯೋ ಎಲ್ಲ ವೀಕ್ಷಣೆ ಮಾಡಿರೋರಿಗೆ ಕೂಡ ಧನ್ಯವಾದಗಳು. ತುಂಬ ತುಂಬ thanks. Thank you for love you all.